ಆತ್ಮೀಯ ಎಲ್ಲ ಭಾವಿ ಶಿಕ್ಷಕರಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ನಮ್ಮ ಒಂದು ಹೊಸ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗುತ್ತೆ. ಸ್ನೇಹಿತರೆ, ಇವತ್ತು ಒಂದು CSSL ಇಂದ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಬರ್ತಾ ಇದೆ. ಸೊ ಅದನ್ನ ನೀವು ಮುಂದೆ ಆಡಿಯೋದಲ್ಲಿ ಕೇಳ್ತಾ ಇದ್ರಿ. ಸೊ ಡಿಸೆಂಬರ್ 7 ಬಹಳ ಪ್ರಮುಖವಾಗಿರ್ತಕ್ಕಂಥ ದಿನ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಮುಂದೆ ಶಿಕ್ಷಕರಾಗುವಂತವರಿಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನ ನಾವು ಏನಪ್ಪಾ ಅಂದ್ರೆ ನಮ್ಮ ಸಂಘಟನೆ ವತಿಯಿಂದ ಒದಗಿಸಿಕೊಟ್ಟಿದ್ದೀವಿ. ಯಾಕಂತಂದ್ರೆ ಇಡೀ karnataka ಕ್ಕೆ ಗೊತ್ತು, ಈ ಬಾರಿ KRTET ಅನ್ನುವಂಥದ್ದು ನಡೆಯೋದೇ ಇಲ್ಲ. ಅವರೇ ಸ್ವತಃ ಏನಪ್ಪಾ ಅಂದ್ರೆ ಮಿನಿಸ್ಟರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಹೇಳಿರ್ತಕ್ಕಂಥದ್ದು, ಈ ಬಾರಿ ನಾವು ಮಾಡೋದಿಲ್ಲ ಅಂತೇಳಿ. ಅದಕ್ಕೆ ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಬಹಳ ಪರಿಶ್ರಮ ಪಟ್ಟು ಆ MLA, MLCಗಳು ಎಲ್ಲರನ್ನೂ ಏನಪ್ಪಾ ಅಂದ್ರೆ ಒಂದು ಈ ಒಂದು ವಿಚಾರವನ್ನ ಗಮನಕ್ಕೆ ತೆಗೆದುಕೊಂಡು ಬಂದು ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಹಾಕ್ತೀವಿ, ಇಲ್ಲ ಅಂದ್ರೆ ಮಾಡ್ಲಿಲ್ಲ ಅಂತಂದ್ರೆ ಅಂತೇಳಿ ಅವ್ರಿಗೂ ಸಹ ನಾವು ಹೇಳ್ಕೊಂಡು ಈಗ TET karnataka TET ಪರೀಕ್ಷೆ ಬಹಳ ಒಂದು ಕಡಿಮೆ ಸಮಯದಲ್ಲಿ ಈ TET ಪರೀಕ್ಷೆ ನಡೀತಾ ಇದೆ. ನಮ್ಮೆಲ್ಲರ ಒಂದು ಪ್ರಯತ್ನದಿಂದ ನಡೀತಾ ಇದೆ. ನಾನು ಒಬ್ನ ಅಂತ ಹೇಳ್ತಾ ಇಲ್ಲ, ನಮ್ಮ ಒಂದು ಸಂಘಟನೆ ವತಿಯಿಂದ ನಾವೇನ್ ಪಾತ್ರ ಇದನ್ನ ಮಾಡಿದೀವಿ. ಸೊ ಎಲ್ರಿಗೂ ಒಂದು ಒಳ್ಳೆಯ ಅವಕಾಶ ಇದೆ ಸ್ನೇಹಿತರೆ. ಈ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕಂತಂದ್ರೆ ಮತ್ತೆ ಮುಂದೆ ಅಪಾರ್ಚುನಿಟಿ, ಇಂಥ ಒಂದು ಅಪಾರ್ಚುನಿಟಿ ಸಿಗಲಿಕ್ಕಿಲ್ಲ. ತುಂಬಾ ಜನ ಈಗ ಪೇಪರ್ 1 ಪಾಸ್ ಆಗಿಲ್ಲ, ಪೇಪರ್ 1ಗೆ ಜಾಸ್ತಿ ಏನಪ್ಪಾ ಅಂದ್ರೆ ಆದ್ಯತೆ ಬರ್ತಾ ಇದೆ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ PSTR ಜಾಸ್ತಿ ಹುದ್ದೆಗಳನ್ನ ಕರಿತಾ ಇದ್ದಾನೆ ಅಂತೇಳಿ. ಮುಂದೆ GPT ಹುದ್ದೆಗಳು ಇಲ್ಲ ಅಂತಲ್ಲ, GPT ಹುದ್ದೆಗಳಿದ್ದಾವೆ, HSTR ಹುದ್ದೆಗಳು ಇದಾವೆ. ಸ್ವಲ್ಪ ಹುದ್ದೆಗಳ ಸಂಖ್ಯೆ ಕಡಿಮೆ ಆಗ್ಬೋದು ಅಷ್ಟೇ. ಆದ್ರೆ ಎಲ್ರು ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಒಂದು ಅವಕಾಶ ಏನಪ್ಪಾ ಅಂದ್ರೆ ದೇವ್ರು ತಾನಾಗೆ ನಮ್ಗೆ ಒದಗಿಸಿ ಕೊಟ್ಟಂತ ಏನಪ್ಪಾ ಅಂದ್ರೆ ಇದಾಗಿದೆ. ಯಾಕಂದ್ರೆ ಸುಮಾರು ಜನ ಸರ್ TET karnataka TET ಆಗ್ತಾ ಇಲ್ಲ, ಮಾಡ್ಸ್ರಿ ಮಾಡ್ಸ್ರಿ ಅಂತ ಹೇಳಿದಾಗ ಒಂದ್ ಸರಿ ಸುಮಾರು ಒಂದು 10ರಿಂದ 15 20 ಬಾರಿ ಲೆಟರ್ ಅನ್ನ ಹಾಕ್ಸೋದ್ರ ಮೂಲಕ karnataka TET ಪರೀಕ್ಷೆಯನ್ನ ನಾವು ನಡೆಸಿದ್ವಿ, ಅವ್ರ ಕಡೆಯಿಂದ ಏನಪ್ಪಾ ಅಂದ್ರೆ ಮಾಡಿಸಿದೀವಿ. ಇದು ಬಹಳ ಹೆಮ್ಮೆ ಆಗತ್ತೆ ನನಗೆ. ಇನ್ನ ಮುಂದೆ ವಿಚಾರ ಏನು ಅಂತಂದ್ರೆ, ಇವತ್ತು ಸಂಜೆ ನಿಮ್ಗೆ TET hall ticket ಏನಪ್ಪಾ ಅಂದ್ರೆ ಅಪ್ಲೋಡ್ ಆಗುತ್ತೆ ವೆಬ್ಸೈಟ್ ಅಲ್ಲಿ. ಇವತ್ತು ಡೌನ್ಲೋಡ್ ಆದ್ರೆ ಇವತ್ತು ಮಾಡ್ಕೊಳ್ರಿ, ಇಲ್ಲ ನಾಳೆ ಡೌನ್ಲೋಡ್ ಆದ್ರೆ ನಾಳೆ ಮಾಡ್ಕೊಳ್ಳಿ. ಮುಖ್ಯವಾಗಿರ್ತಕ್ಕಂತ ಒಂದು ಅಭ್ಯರ್ಥಿಗಳಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಬಹಳ 1 ಮಾರ್ಕ್ಸು, 2 ಮಾರ್ಕ್ಸು, 3 ಮಾರ್ಕ್ಸ್ ಅಲ್ಲಿ ಹೋಗ್ತಕ್ಕಂಥದ್ದು ಒಂದು ಏನಪ್ಪಾ ಅಂದ್ರೆ ಇದು ಬಹಳ ನೆಗ್ಲಿಜೆನ್ಸಿಗೆ ಒಳಗಾಗಿದ್ರಿ ನೀವು. ಯಾಕಂದ್ರೆ TET paper 1ಗೆ ಸಂಬಂಧಪಟ್ಟಂತೆ ಈ ಬಾರಿ ನೀವು ಏನಾದ್ರು ಆ ರೀತಿ ಮಾಡ್ಕೊಂಡ್ರೆ ಸೊ ಖಂಡಿತ ನಿಮ್ಗೆ ತುಂಬಾ ಪ್ರಾಬ್ಲಮ್ ಆಗತ್ತೆ. ದಯಮಾಡಿ ಇದುವರೆಗೆ ಎಷ್ಟು ಓದಿದ್ರು ಬಿಟ್ಟರು ಗೊತ್ತಿಲ್ಲ, ಇನ್ನಾದ್ರೂ ಮುಂದೆ ಓದ್ರಿ ಅಂತೇಳಿ ನಾ ಹೇಳಂಗಿಲ್ಲ. ಯಾಕಂತಂದ್ರೆ ಸ್ಟ್ರೆಸ್ ಅಲ್ಲಿ ಓದಿದ್ರೆ ಮತ್ತೆ ಏನಪ್ಪಾ ಅಂದ್ರೆ ಸಮಸ್ಯೆ ಆಗೋದು ಖಂಡಿತ ಇರುತ್ತೆ. ಆರಾಮಾಗಿ ಕೂಲ್ ಆಗಿ ಒಂದು ಒಳ್ಳೆ ಒಂದು ಮೊಮೆಂಟ್ ಅಲ್ಲಿ ನೀವು ಎಷ್ಟು ಆಗತ್ತಿಲ್ಲ ಅಷ್ಟನ್ನ ಮಾತ್ರ ಓದಿ. ಹೆಚ್ಚಿಗೆ ಓದ್ಕೊಂಡು ಅಥವಾ ಮೈಂಡ್ ಅಲ್ಲಿ ಸ್ಟ್ರೆಸ್ ಹಾಕೊಂಡು ಅದನ್ನು ಓದಿಲ್ಲ ಇದನ್ನು ಓದಿಲ್ಲ ಅನ್ನೋದ್ಕಿಂತ ಪೇಷನ್ಸ್ ನಿಮ್ಗೆ ಎಷ್ಟು ಬರುತ್ತಲ್ಲ, ಎಷ್ಟು ಸಾಧ್ಯವೋ ಅಷ್ಟು ಏನಪ್ಪಾ ಅಂದ್ರೆ ಪ್ರಿಪರೇಷನ್ ಮಾಡ್ತಾ ಬನ್ನಿ ಸ್ಯಾಟರ್ಡೇವರೆಗೆ. ಸೊ ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ನೀವು ಪರೀಕ್ಷೆಗೆ ಹೋಗಿ ಅಟೆಂಡ್ ಆದ ನಂತರ ನಿಜವಾದ ನಿಮ್ಮ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಸೊ ಸುಮಾರು 70-80 ಕ್ವಶನ್ಸ್ ನಿಮ್ಮ ಒಂದು ಅಪ್ಟಿಟ್ಯೂಡ್ ಮೇಲೆ, ನಿಮ್ಮ ಒಂದು ಆ ಒಂದು ಥಿಂಕಿಂಗ್ ಕೆಪಾಸಿಟಿ ಮೇಲೆ ಪರೀಕ್ಷೆಗಳು ಅಂದ್ರೆ ಕ್ವಶನ್ಗಳು ಇರ್ತಾವ. ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ಬಹಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಬೋಧನಾಶಾಸ್ತ್ರ ಇರುತ್ತೆ. ಸುಮಾರು ಏನ್ ಪಾತ್ರ 60-70 ಪ್ರಶ್ನೆಗಳು ಬೋಧನಾಶಾಸ್ತ್ರದ ಮೇಲೆ ಇರೋದ್ರಿಂದ ಯಾರಿಗೂ ಈ ಬೋಧನಾಶಾಸ್ತ್ರ ಟಫ್ ಅನ್ಸೋದೇ ಇಲ್ಲ. ಆದ್ರೆ ನಿಮ್ಮ ಮನಸ್ಥಿತಿ ಒಳಗೆ ನೀವೇನಾದ್ರೂ ಟಫ್ ಅಥವಾ ಮತ್ತೊಂದು ಏನೊಂದು ಅಂತೇಳಿ ತಲೆ ಒಳಗೆ 108 ಸಮಸ್ಯೆಗಳನ್ನ ಹಾಕೊಂಡು ಹೋಗಿದ್ದೆ ಆದ್ರೆ ಖಂಡಿತ ನಿಮ್ಗೆ ಹೆಲ್ಪ್ಫುಲ್ ಆಗೋದೇ ಇಲ್ಲ. ಅದಕ್ಕೆ ಬಹಳ ಕಷ್ಟಪಟ್ಟು ನಾವ್ ಏನಪ್ಪಾ ಅಂದ್ರೆ ಈ TET ಪರೀಕ್ಷೆನ ಮಾಡಿಸಿದೀವಿ, ತಮ್ಗೆಲ್ಲರಿಗೂ ಗೊತ್ತು. ಆದ್ರೆ ಎಲ್ರು ಏನಪ್ಪಾ ಅಂದ್ರೆ ಇದರಲ್ಲಿ ಯಶಸ್ಸು ಕಾಣ್ರಿ. ಮುಂದೆ ಅಪ್ಕಮಿಂಗ್ ಇನ್ನೊಂದು 2 ತಿಂಗಳ ಅವಧಿ ಒಳಗ ಸೊ karnataka ಈಗ CET ಪರೀಕ್ಷೆಯನ್ನ ಮಾಡೋರಿದ್ದಾರೆ. ಖಂಡಿತ ಅದು ಹಂಗ ಮಿನಿಸ್ಟರ್ ಬಿಡಿ, ಮಿನಿಸ್ಟರ್ ಒತ್ತಡಕ್ಕೆ ಇರ್ಲಿ ಅವರು. ಸೊ ಆದ್ರೆ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಇಲಾಖೆಯಲ್ಲಿ ಎಲ್ಲ ಸಿದ್ಧತೆಗಳು ನಡೀತಾ ಇದೆ, ಕಲ್ಯಾಣ karnataka, ನಾನ್ ಕಲ್ಯಾಣ karnataka ಸೊ ಭಾಗಕ್ಕೆ. ಅದಕ್ಕೆ ದಯಮಾಡಿ ಹೆಚ್ಚಿನ ಅಭ್ಯರ್ಥಿಗಳ ಒಂದು ಗಮನಕ್ಕೆ ಏನಪ್ಪಾ ಅಂತಂದ್ರೆ, ಅವತ್ತು ನೀವು ಹೋಗ್ತಕ್ಕಂತ ನೀವು ನಿಮ್ಮ ಮನಸ್ಥಿತಿ ಆಗಿರ್ಬೋದು, ನೀವು ಎಷ್ಟು ಪೇಷನ್ಸ್ ಇರ್ತೀರಿ ಅಷ್ಟು ಏನಪ್ಪಾ ಅಂದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ದಯಮಾಡಿ ಎಲ್ರು ಏನಪ್ಪಾ ಅಂದ್ರೆ ಆ ಒಂದು ಒಳ್ಳೆ ಮೂಮೆಂಟ್ ಅಲ್ಲಿ ಹೋಗಿ, ಆಮೇಲೆ ಪರೀಕ್ಷೆಯನ್ನ ಬಿಡಿಸ್ಬೇಕಾದ್ರೆ ಒಂದಿಷ್ಟು ಸ್ಟ್ರಾಟಜಿಗಳನ್ನ ಹಾಕೊಂಡು ಹೋಗಿ. ನಾವು ಏನಪ್ಪಾ ಅಂದ್ರೆ ಸಾಕಷ್ಟು ಸ್ಟ್ರಾಟಜಿಗಳನ್ನ ಹೇಳಿದ್ದೀವಿ, ಆ ಗೂಗಲ್ ಮೀಟ್ ಅಲ್ಲಿ ಮಾಡಿ ಹೇಳಿದ್ದೀವಿ. ಸೊ ಅದನ್ನು ಏನಪ್ಪಾ ಅಂದ್ರೆ ಅಪ್ಲೋಡ್ ಮಾಡುವಂತ ಒಂದು ಪ್ರಯತ್ನ ಮಾಡ್ತೀನಿ ನಮ್ಮ ಒಂದು ಸ್ಟೂಡೆಂಟ್ಗಳಿಗೆ. ಅದು ನೋಡೋಣ, ಸಾಧ್ಯವಾದ್ರೆ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಸ್ಟ್ರಾಟಜಿಗಳನ್ನ ಬಳಸುವಂತದ್ದು, ಪ್ರಶ್ನೆಗಳನ್ನ ಹೇಗೆ ಅಟೆಂಡ್ ಮಾಡ್ಬೇಕು, ಬರ್ಲಿಲ್ಲ ಅಂತಂದ್ರೆ ಆ ಪ್ರಶ್ನೆಯನ್ನ ನೀವೇನು ಅದಕ್ಕೆ ಯಾವ ರೀತಿ ಅದನ್ನ ಫೋಕಸ್ ಮಾಡ್ಬೇಕು, ಮತ್ತೆ ಹಿನ್ನೆಲೆಯಾಗಿ ಮೈಂಡ್ ಯಾವ ರೀತಿ ವರ್ಕ್ ಆಗುತ್ತೆ, ಮತ್ತೆ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸುವಂತ ವಿಧಾನಗಳು, ಇವೆಲ್ಲವೂ ಏನಪ್ಪಾ ಅಂದ್ರೆ ನೀವು ಮುಂಚೆ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡು ಹೋಗಿ. ಏನು 90 ಅಂಕ ತೆಗೆದು ಏನಪ್ಪಾ ಅಂದ್ರೆ ಯಾವುದೇ ಕಾಲಕ್ಕೂ ಅದು ಕಷ್ಟನೇ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ. ಅದಕ್ಕ 90 ಅಂಕಗಳನ್ನ ಆರಾಮಾಗಿ ನಾನು ತೆಗಿತೀನಿ, ಅದ್ರ ಮೇಲೆ ಎಷ್ಟು ತೆಗಿತೀನಿ ಅನ್ನುವಂಥದ್ದನ್ನ ಚಾಲೆಂಜ್ ಮಾಡ್ಕೊಂಡು ಹೋಗಿ. ಮತ್ತೆ ಯಾವುದೇ ಅನಾವಶ್ಯಕವಾಗಿರ್ತಕ್ಕಂಥ ವಿಚಾರಗಳು, ತಲೆ ಒಳಗೆ ಫ್ಯಾಮಿಲಿ ಇಂದ ಬಂದಿರತಕ್ಕಂಥ ವಿಚಾರಗಳು ಅಥವಾ ಇಂಥವೆಲ್ಲ ಏನಪ್ಪಾ ಅಂದ್ರೆ ಬಿಟ್ಟು ಬದಿಗೊತ್ತಿ ನಿಮ್ಮ ಲೈಫ್ ಅನ್ನ ಕಂಡುಕೊಳ್ತಕ್ಕಂಥ ಒಂದು ಸಮಯ ಡಿಸೆಂಬರ್ 7. ಸೊ ದಯಮಾಡಿ ಅದನ್ನ ನೀವು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಪ್ರಶ್ನೆ ಪತ್ರಿಕೆಯ ಸ್ವರೂಪನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವೊಬ್ಬ ಶಿಕ್ಷಕರಾಗಿ ಏನಪ್ಪಾ ಅಂದ್ರೆ ಆ ಪರೀಕ್ಷೆಯನ್ನ ಬರಿಬೇಕು. ನೀವು ಸ್ಟೂಡೆಂಟ್ ಆಗಿ ಬರೆದ್ರೆ ಸೊ ನಿಮ್ಗೆ 4-5 ಮಾರ್ಕ್ಸ್ಗಳು ಹೋಗುವಂತ ಸಾಧ್ಯತೆ ಇರ್ತದೆ. ನೀವೊಬ್ಬ ಶಿಕ್ಷಕರಾಗಿ ಮತ್ತೆ ಮಗುವಿನ ತರ ಮಗುವಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಸೈಕಾಲಜಿ ಒಳಗೆ ಪ್ರಶ್ನೆ ಬರಬೇಕು ಅಂತಂದ್ರೆ ಸೊ ಇದನ್ನೆಲ್ಲ ಏನ್ ಪಾತ್ರ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸ್ಟ್ರಾಟಜಿಗಳನ್ನ ಏನ್ ಪಾತ್ರ ಮಾಡಿಕೊಂಡು ಒಂದು ಪೆನ್ನಲ್ಲಿ ಒಂದು ಪೇಪರ್ ಅಲ್ಲಿ ಬರ್ಕೊಳ್ಳಿ. ನಾನು ಈ ಕ್ವಶನ್ ಪೇಪರ್ ಅನ್ನ ಎಷ್ಟು ಯಾವ ರೀತಿಯಲ್ಲಿ ಬಿಡಿಸಬಹುದು, ಪ್ರತಿ ಪ್ರಶ್ನೆ ನಿಮ್ಮನ್ನ ಟೆಸ್ಟ್ ಮಾಡ್ಲಿಕ್ಕೆ ಏನ್ ಪಾತ್ರ ರೆಡಿಯಾಗಿರುತ್ತೆ, ಸಿದ್ಧತೆಗೊಂಡಿರುತ್ತೆ. ಸೊ ಅದನ್ನ ನೀವು ಎಷ್ಟು ನಿಮ್ಮ ಮೆಮೊರಿ ಪವರ್, ನಿಮ್ಮ ಒಂದು IQ capacity ಎಷ್ಟಿದೆ, ಅದನ್ನ ಆ ಪ್ರಶ್ನೆಯನ್ನ ವಿಚಾರ ಮಾಡ್ತಕ್ಕಂಥ ಶಕ್ತಿ ಯಾವ ರೀತಿ ಇದೆ ಅನ್ನೋದನ್ನ ಸೊ ಪ್ರತಿ ಪ್ರಶ್ನೆ ನಿಮ್ಮನ್ನ ಅದು ಟಾರ್ಗೆಟ್ ಮಾಡುತ್ತೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮತ್ತೆ ಎಷ್ಟು ಪ್ರತಿ ಪ್ರಶ್ನೆಗಳಿಗೆ ಸೊ ನೀವು ಟಿಕ್ ಅನ್ನ ಮಾಡ್ತಾ ಬನ್ನಿ. ಆದ್ರೆ ಪ್ರಶ್ನೆ ಪತ್ರಿಕೆ ಬಿಡಿಸುವಂತ ಸ್ವರೂಪವನ್ನ ಅದನ್ನ ಏನ್ ಪಾತ್ರ ನೀವು ಚೆನ್ನಾಗಿ ಮಾಡ್ಕೊಂಡಿರ್ಬೇಕಾಗತ್ತೆ. ಪೂರ್ವ ಸಿದ್ಧತೆ ಬಹಳ ತುಂಬಾ ಇಂಪಾರ್ಟೆಂಟು. ಅದಕ್ಕೆ ನಾನು ಸರ್ ಎಕ್ಸಾಮ್ ಬರ್ಯಾಕ್ ಹೋಗ್ತೇನ್ರಿ, ಈ ಬಾರಿ ನಾನು ಹಟ್ ಮಾಡ್ತೇನ್ರಿ, ಇಷ್ಟು ಮಾಡ್ತೇನ್ರಿ ಅಂತಂದ್ರೆ ಆಗೋದಿಲ್ಲ. ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ಕೊಂಡು ನೀವು ಖಂಡಿತ ಏನಪ್ಪಾ ಅಂದ್ರೆ ಎಕ್ಸಾಮ್ ಅಟೆಂಡ್ ಆಗ್ರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸ್ಪರ್ಧಾ ಕಾಶಿ ಅಕಾಡೆಮಿ ನಿಮ್ಮ ಯಾವತ್ತು ನಿಮ್ಮ ಬೆನ್ನೆಲುಬಾಗಿರ್ತದ. ಮತ್ತೆ CETಗೆ ನಾವೊಂದು ಬೃಹತ್ ಆಗಿರ್ತಕ್ಕಂಥ ಒಂದು ಬ್ಯಾಚ್ ಕೋರ್ಸ್ ಅನ್ನ ಮಾಡ್ತಾ ಇದೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಬ್ಯಾಚ್ ಕೋರ್ಸ್ ಅನ್ನ ಮಾಡ್ತಾ ಇದೀವಿ. ಸೊ ಇದು ಎಕ್ಸಾಮ್ ಅನ್ನ ಮುಗಿಸ್ಕೊಂಡಾದ ನಂತರ ನಿಮ್ಗೆ ಅನಿಸ್ತು, ಚೆನ್ನಾಗಿ ಅನಿಸ್ತು ಕ್ಲಾಸ್ ಅಂದ್ರೆ ಸೊ ಕ್ಲಾಸ್ ಅನ್ನ ತೆಗೆದುಕೊಂಡ್ರೆ ಅದು ಸೆಕೆಂಡರಿ. ಬಟ್ ಇವಾಗ ಸಂಜೆ ಏನಪ್ಪಾ ಅಂದ್ರೆ ಹಾಲ್ ಟಿಕೆಟ್ ನ ಅಪ್ಲೋಡ್ ಆಗುತ್ತೆ ವೆಬ್ಸೈಟ್ ಅಲ್ಲಿ. ಎಲ್ಲರೂ ಏನಪ್ಪಾ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಒಂದೆರಡು ಪೆನ್ ಅನ್ನು ಇಟ್ಕೊಳ್ಳಿ, ಸೀಸ್ ಪೆನ್ಸಿಲ್ ಇಟ್ಕೊಳ್ಳಿ. ಎಲ್ಲಾ ಸಿದ್ಧತೆಗಳನ್ನ ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡು ಮೈಂಡ್ ಕೂಲ್ ಆಗಿ ಮಾಡ್ಕೊಂಡು ಸೊ ಹೆಚ್ಚಿನ ಅಂಕಗಳನ್ನ ನಾನು ಪಡೆದೇ ಪಡಿತೀನಿ. ಒಂದೊಂದು ವಿಷಯಕ್ಕೆ ನೀವೇನಪ್ಪಾ ಅಂದ್ರೆ ಇಷ್ಟು ಟಾರ್ಗೆಟ್ ಅನ್ನ ಹಾಕೊಳ್ಳಿ. ಈಗ kannada ಮತ್ತೆ ಇಂಗ್ಲಿಷ್ ಒಂದ್ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ಇಂಗ್ಲಿಷ್ ಪ್ಯಾಸೇಜ್ ಅನ್ನುವಂಥದ್ದನ್ನ ಫಸ್ಟ್ ನೀವು ಬಿಡಿಸ್ಕೋಬೇಕು, kannada ಪ್ಯಾಸೇಜ್ ಅನ್ನ ಫಸ್ಟ್ ಬಿಡಿಸ್ಕೋಬೇಕು. ಅದಾದ್ಮೇಲೆ ಎರಡು kannada ಮತ್ತೆ ಇಂಗ್ಲಿಷ್ ಅನ್ನ ನೀವು ಮೋರ್ ದೆನ್ ಅಂಕಗಳು ಅಲ್ಲೇ ಬಂದ್ಬಿಡ್ತಾವ. ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸೈಕಾಲಜಿ ಇರುತ್ತೆ, EVS ಇರುತ್ತೆ. ಬಹಳ ಏನಪ್ಪಾ ಅಂದ್ರೆ ಆರಾಮಾಗಿ ಎಲ್ಲ ಒಂದು 15ರಿಂದ 18 20 ಅಂಕಗಳು ತೆಗಿತಾ ಹೋದ್ರೆ ನಿಮ್ಗೆ ಏನಪ್ಪಾ ಅಂದ್ರೆ ನಿಮ್ಮ ಗಡಿ ಸ್ಕೋರ್ ಏನಪ್ಪಾ ಅಂದ್ರೆ ದಾಟತ್ತೆ. ಯಾವುದೇ ಕಾರಣಕ್ಕೂ ಭಯ ಪಡಬೇಡ್ರಿ. ನನಗೆ ಆಗೋದಿಲ್ಲ, ನನಗೆ ಇಷ್ಟು ಓದಿಲ್ಲ ಓದಿಲ್ಲ ಅನ್ನುವಂಥದ್ದೇ ದೊಡ್ಡ ಭಯ. ಅದು ನಿಮ್ಮನ್ನ ಏನಪ್ಪಾ ಅಂದ್ರೆ ಮತ್ತೆ ಅದು ಹಿಂದೆ ಅಂದ್ರೆ ನಿಮ್ಮನ್ನ ಹಿಂದ್ ತಳ್ತಾ ಬರುತ್ತೆ. ಯಾವುದೇ ಕಾರಣಕ್ಕೂ ಮೆಮೊರಿಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ. ನೀವೇನ್ ಅನ್ಕೊಂಡ್ರಿಲ್ಲ ಅದಕ್ಕಿಂತ ಜಾಸ್ತಿ ಮಾಡ್ಬೋದು. ಆದ್ರೆ ನಿಮ್ಮ ಮೆಮೊರಿ ಪವರ್ ಅನ್ನ ಯಾವತ್ತು ನೀವೇನಪ್ಪಾ ಅಂದ್ರೆ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. All the best. Thank you so much.
ಹಾಂ, ಹಲೋ ಸರ್, ನಮಸ್ತೆ.
ನಮಸ್ತೆ.
ಸರ್, ನಾನು ಲಕ್ಷ್ಮೀಕಾಂತ್ ಸರ್ ಮಾತಾಡೋದು.
ಹಾಂ.
ಸರ್, ಇದು ಹಾಲ್ ಟಿಕೆಟ್ ಇವತ್ತು ಬಿಡ್ತೀರಾ ಸರ್? ಎಂದು ಬಿಡ್ತೀರಿ?
ಹಾಂ, ಬಿಡ್ಬೇಕು ಇವತ್ತೇ ಇವತ್ತೇ ಬಿಡ್ಲಿಕ್ಕೆ ರೆಡಿ ಮಾಡ್ತಿದ್ದು, ಎಲ್ಲ ರೆಡಿಯಾಗಿದೆ.
Yes sir.
ಹೌದು ಹೌದು, ಇವತ್ತು ಇವತ್ತು ರಿಲೀಸ್ ಆಗುತ್ತೆ ಸಂಜೆ.
ಇವತ್ತು ಸಂಜೆ? ಹಾಂ ಸರ್, ಇವತ್ತು ಸಂಜೆ ಅಪ್ಲೋಡ್ ಆಗುತ್ತಾ ಸರ್?
ಹಾಂ.
Yes sir, yes sir, thank you so much.
ಹಾಂ ಹಾಂ.
Yes sir.